So welcome to SiddhashreeGK channel. ಇವತ್ತಿನ ದಿನ ನಾವು ವಿಜ್ಞಾನ ಬೋಧನಾಶಾಸ್ತ್ರದ ಮೇಲೆ ಕೇಳಬಹುದಾದ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಕುರಿತು ನಾವು ಚರ್ಚೆ ಮಾಡೋಣ. ಯಾವ ಟಾಪಿಕ್ ಅಂತಂದರೆ ಇದು ವೈಜ್ಞಾನಿಕ ಮನೋಭಾವನೆ, ಅಂದರೆ ಸೈಂಟಿಫಿಕ್ ಆ್ಯಟಿಟ್ಯೂಡ್ ಹೊಂದಿರುವ ವ್ಯಕ್ತಿಯ ಲಕ್ಷಣಗಳು ಏನೇನು ಇರ್ತವೆ ಮತ್ತು ಮೌಲ್ಯಗಳ ಕುರಿತು ಸಹ ನೋಡೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಫಸ್ಟ್ ಆಫ್ ಆಲ್ ನಾವು ವೈಜ್ಞಾನಿಕ ಮನೋಭಾವನೆ ಅಂದರೆ ಏನಂತ ತಿಳ್ಕೊಂಬರ್ರಿ. ಈಗ ನಮ್ಗೆ ನಾವು ಪಾಠ ಬೋಧನೆ ಮಾಡುವಾಗ ಲೆಸನ್ ಪ್ಲಾನ್ ರೆಡಿ ಮಾಡುವಾಗ ಅಲ್ಲಿ ನಿರ್ದಿಷ್ಟ ಮತ್ತು ಸಾಮಾನ್ಯ ಉದ್ದೇಶಗಳಲ್ಲಿ ಬರ್ತಾವೆ. ಸೊ ವೈಜ್ಞಾನಿಕ ಮನೋಭಾವನೆ ಅಂತೇಳಿ ನಾವು ನೋಡಿರ್ತೀವಿ, ಸೈನ್ಸ್ ಟೀಚರಿಗೆ ಆಲ್ಮೋಸ್ಟ್ ಗೊತ್ತಿರ್ತದೆ. ಸೊ ಹಾಗಾದರೆ ಈಗ ವೈಜ್ಞಾನಿಕ ಮನೋಭಾವನೆ ಎಂದರೆ ಯಾವುದೇ ಒಂದು ಸನ್ನಿವೇಶ, ವ್ಯಕ್ತಿ, ವಸ್ತುವಿನ ಕಡೆಗೆ ಒಬ್ಬ ವ್ಯಕ್ತಿ ವಿಜ್ಞಾನದ ತಳಹದಿಯಿಂದ ಪ್ರತಿಕ್ರಿಯೆ ನೀಡುವ ಒಂದು ಮನಸ್ಸಿನ ಪೂರ್ವಸ್ಥಿತಿಯನ್ನು ನಾವು ಏನಂತ ಕರಿತೀವಿ ಅಂದರೆ ವೈಜ್ಞಾನಿಕ ಮನೋಭಾವನೆ ಅಂತ ಕರಿತೀವಿ. ಅಂದರೆ ಅದು ವೈಜ್ಞಾನಿಕ ತಳಹದಿಯಲ್ಲಿಯೇ ಆಗಿರ್ತದೆ. ಅದರ ಕಡೆಗೆ ಏನು ಮಾಡ್ತಾನೆ ಅಂತಂದರೆ ವಾದ ವಿವಾದಗಳನ್ನು ಮಾಡುವ ಪೂರ್ವ ಸಿದ್ಧತಾ ಸ್ಥಿತಿಗೆ ನಾವೇನಂತೀವಿ ಅಂದರೆ ವೈಜ್ಞಾನಿಕ ಮನೋಭಾವನೆ ಅಂತ ಕರಿತೀವಿ. ಹಾಗಾದರೆ ಈ ವೈಜ್ಞಾನಿಕ ಮನೋಭಾವನೆ ಹೊಂದಿರುವ ವ್ಯಕ್ತಿಯ ಗುಣಲಕ್ಷಣಗಳು ಏನಾಗಿರ್ತಾವೆ ನೋಡಂಬರ್ರಿ. ಇದು ಮೋಸ್ಟ್ ಇಂಪಾರ್ಟೆಂಟು TETನಲ್ಲಿ. ಈಗ ನಮಗೆ ಬೋಧನಾಶಾಸ್ತ್ರ ಏನಂತಂದರೆ ಗಣಿತ ಮತ್ತು ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ 7ರಿಂದ 8 ಪ್ರಶ್ನೆಗಳು ಬರ್ತಾವಲ್ಲ, ಹಾಗಾಗಿ ನಾವು ಬೋಧನಾಶಾಸ್ತ್ರಕ್ಕೂ ಸಹ ನಾವು ಇಂಪಾರ್ಟೆನ್ಸ್ ಕೊಡಬೇಕು. ವೈಜ್ಞಾನಿಕ ಮನೋಭಾವನೆ ವ್ಯಕ್ತಿ ಹೊಂದಿರೋ ಲಕ್ಷಣ ಏನಿರ್ತಾವಂದರೆ ಖಚಿತತೆ ಇರ್ತದೆ. ಇಲ್ಲಿ ಯಾವುದೇ ಒಂದು ಲೋಪದೋಷ ಇರೋಂಗಿಲ್ಲ. ಯಾವುದೇ ಒಂದು ಆನ್ಸರ್ ಹೇಳ್ಯಾನಂದ್ರೆ ಅಲ್ಲಿ ಏನಿರ್ತದೆ ಪರ್ಟಿಕ್ಯುಲರ್ ಆಗಿ ಕರೆಕ್ಟಾದ ಒಂದು ಆನ್ಸರನ್ನೇ ಇವರು ಕೊಟ್ಟಿರ್ತಾರೆ. ನೆಕ್ಸ್ಟು ಸತ್ಯ ಶೋಧನೆಯಲ್ಲಿ ಅತಿಯಾದ ಶ್ರೇಷ್ಠ ಹಾಗೂ ತಾಳ್ಮೆ ಇರ್ತದೆ. ತಾಳ್ಮೆಯಿಂದ ಕೂಡಿದವರು ಇರ್ತಾರೆ ಮತ್ತು ಶ್ರೇಷ್ಠವಾಗಿರ್ತದೆ ಅವ್ರದ್ದು ಉತ್ತರ. ಮತ್ತು ವಿನಯಶೀಲ ಆಗಿರ್ತಾನೆ ಯಾರು ಸೈಂಟಿಫಿಕ್ ಆ್ಯಟಿಟ್ಯೂಡ್ ಹೊಂದಿದವರು. ಮತ್ತು ಪ್ರಾಯೋಗಿಕ ಪ್ರಾಮಾಣಿಕರದ ಇಚ್ಛೆ ಆಗಿರ್ತದೆ, ಅಂದರೆ ಪ್ರಾಮಾಣಿಕ ಹೊಂದಿರುವ ಉತ್ತರಗಳನ್ನು ಇಲ್ಲಿ ಇವರು ನೀಡ್ತಾರೆ. ಸಮಸ್ಯೆ ಬಿಡಿಸುವ ವಿವಿಧ ಸಾಹಿತ್ಯಗಳ ಬಗ್ಗೆ ನಂಬಿಕೆ ಇರ್ತದೆ. ನಂಬಿಕೆ ಇದ್ದಾಗ ಮಾತ್ರ ನಾವು ಸಮಸ್ಯೆ ಬಿಡಿಸಬಹುದು. ಮತ್ತು ಹೊಸ ಜ್ಞಾನದ ಮಿತಿಯಲ್ಲಿ ಅಭಿಪ್ರಾಯ ಬದಲಾವಣೆಗೆ ಒಪ್ಪಿಗೆ ಸೂಚಿಸಬಹುದು. ಊಹೆ ಮತ್ತು ಪರಿಹಾರದ ನಡುವಿನ ಅಂತರ, ಇಲ್ಲಿ ಯಾವ ಊಹೆಕ್ಕಿಂತ ಹೆಚ್ಚಾಗಿ ಇಲ್ಲಿ ನಿಖರತೆ ಮತ್ತು ಪ್ರಾಯೋಗಿಕ ಇಚ್ಛೆಗಳು ಹೆಚ್ಚಾಗಿರ್ತವೆ. ಮತ್ತು ಸಾಧ್ಯತೆಗಳಿಗೆ ಗೌರವ ಕೊಡ್ತಾರೆ. ಇಲ್ಲಾಂದರೆ ಇಲ್ಲಿ ಈಗ ನಾವು ಯಾವುದೇ ಒಂದು ಪ್ರಯೋಗ ಮಾಡಿದಾಗ ಅದರಿಂದ ಬರುವ ಉತ್ತರಕ್ಕೆ ಏನಂತಂದರೆ ಪಾಸಿಟಿವ್ ವೇನಲ್ಲಿ ಅದಕ್ಕೆ ಗೌರವವನ್ನು ಕೊಟ್ಟಿರ್ತಾರೆ. ಮತ್ತು ನಿಷ್ಪಕ್ಷವಾಗಿದ್ದು ಅರ್ಹತೆಯನ್ನು ಗೌರವ ನೀಡ್ತಾರಂತಲೇ ಹೇಳ್ಬೋದು.
ನೆಕ್ಸ್ಟ್ ಬರೋದು the most important. ಈ ಒಂದು ಮೌಲ್ಯಗಳ ಮೇಲೆ ಭಾಳಷ್ಟು ಸಾರಿ ಬೋಧನಾಶಾಸ್ತ್ರ ಪೇಪರ್ 1 ಪೇಪರ್ 2ಗೂ ಕೇಳ್ತಾರೆ. ಯಾವ್ಯಾವ ಮೌಲ್ಯಗಳವ ಅಂತ ನೋಡ್ಕೊಂಬರಂಬರ್ರಿ. ಫಸ್ಟ್ ಬಂದುಬಿಟ್ಟು ಉಪಯುಕ್ತ ಮೌಲ್ಯ. ಈ ಉಪಯುಕ್ತ ಮೌಲ್ಯದಿಂದ ಏನಾಗ್ತದೆ ವಿಜ್ಞಾನಕ್ಕೆ ಏನು ಯೂಸ್ ಅಂತಂದರೆ, ವಿಜ್ಞಾನದ ಉಪಯೋಗದಿಂದಾಗಿ ಇದು ಪ್ರಕೃತಿಯ ಪ್ರಕೋಪಗಳಾದ ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಪ್ರವಾಹ, ಜ್ವಾಲಾಮುಖಿ ಮತ್ತು ಕ್ಷಾಮ, ವಾತಾವರಣದಲ್ಲಿ ಉಷ್ಣಾಂಶದ ಹೆಚ್ಚಳ ಮುಂತಾದವುಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವಲ್ಲಿ ಸಹಾಯಕವಾಗಿದೆ. ಉಪಯುಕ್ತ ಅಂತ ಅಂದಾಗನೇ ಗೊತ್ತಾಗ್ತದ, ವಿಜ್ಞಾನದಲ್ಲಾಗುವ ಅನೇಕ ಪ್ರಕೋಪ, ಪ್ರವಾಹ, ಅತಿವೃಷ್ಟಿ ಯೂಸ್ ಮತ್ತು ಉಪಯುಕ್ತ ನಮ್ಗೆ ಏನೇನು ಆಗ್ತಾವೆ ಮುಂದಿಂದು ದಿನಮಾನಗಳಲ್ಲಿ. ಈಗ ನಾವು ಈಗ ಮುಂದಿನ ದಿನಗಳಲ್ಲಿ ವಾತಾವರಣ ಹೆಂಗಿರ್ತದೆ, ಮಳೆ ಬರ್ತದ ಬರಲ್ಲ ಅಂಬೋದು ನಾವು ಇವತ್ತಿನ ದಿನದಾಗೆ ತಿಳ್ಕೊಲಿಕ್ಕೆ ಈ ಒಂದು ವಿಜ್ಞಾನ ಹೆಚ್ಚು ಮುಂದುವರೆದಲ್ಲ, ಹಾಗಾಗಿ ಇದು ನಮ್ಗೆ ಬಹಳಷ್ಟು ಉಪಯುಕ್ತ ಆಗ್ಯದಂತಲೇ ಹೇಳ್ಬೋದು. ನೆಕ್ಸ್ಟು ಶಿಸ್ತಿನ ಮೌಲ್ಯ. ಇದು ಒಂದು ಅಚ್ಚುಕಟ್ಟಾದ ಶಿಸ್ತಿನ ಮೌಲ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ವಿಜ್ಞಾನ ಅಧ್ಯಯನ ಮಾಡೋದ್ರಿಂದ ಜೀವನದಲ್ಲಿ ಶಿಸ್ತು ಪಾಲಿಸಲು ಸಾಧ್ಯ ಆಗ್ತದಂತಲೇ ಹೇಳ್ಬೋದು. ಹಾಗಾಗಿ ಇದು ಶಿಸ್ತಿನ ಮೌಲ್ಯ ಆಗಿರ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಸಾಂಸ್ಕೃತಿಕ ಮೌಲ್ಯ. ವಿಜ್ಞಾನ ಒಂದು ಮಾನವನ ಜೀವನದ ಮತ್ತು ಸಂಸ್ಕೃತಿಯನ್ನು ಬದಲಾಯಿಸಿದೆ. ಆಚಾರ, ನಡೆ, ನುಡಿ, ಸಂಪ್ರದಾಯ ಮುಂತಾದವುಗಳ ಮೇಲೆ ನೇರ ಪರಿಣಾಮ ಬೀರಿದೆ. ಸಾಂಸ್ಕೃತಿಕ ಅಂದಾಗ ಕೆಲವು ಮೂಢನಂಬಿಕೆಗಳಾಗಿ ಹೋಗದೆ ಇಲ್ಲಿ ಆಚಾರ ವಿಚಾರಗಳು ಸಹ ನಾವು ಪಾಲನೆ ಮಾಡ್ಕೋತಾ, ಮೂಢನಂಬಿಕೆ ಮಾಡ್ಲಾರ್ದಂಗೆ ನಾವು ಎಲ್ಲ ಆಚಾರ ವಿಚಾರಗಳನ್ನು ಪಾಲಿಸ್ಕೊತಾ ಹೋಗ್ತೀವಲ್ಲ, ಅದು ಬಂದುಬಿಟ್ಟು ಸಾಂಸ್ಕೃತಿಕ ಮೌಲ್ಯ ಆಗಿರ್ತದೆ. ನೆಕ್ಸ್ಟ್ ಬರುವ ಮೌಲ್ಯ ಯಾವುದು ಅಂತಂತಂದರೆ ಬೌದ್ಧಿಕ ಮೌಲ್ಯ. ಯಾವುದು? ಬೌದ್ಧಿಕ ಮೌಲ್ಯ. ಬೌದ್ಧಿಕ ಮೌಲ್ಯ ಅಂತಂದಾಗ ಬೌದ್ಧಿಕ ಅಂದಾಗ ಗೊತ್ತೇ ಆಗಿರ್ತದೆ. ವಿಜ್ಞಾನ ಬೋಧನೆಯ ಮೂಲಕ ವಿದ್ಯಾರ್ಥಿಗಳಲ್ಲಿ ಬುದ್ಧಿಶಕ್ತಿ ಮತ್ತು ಮಾನಸಿಕ ಸ್ಥೈರ್ಯವನ್ನು ಬೆಳೆಸಿ ವಿದ್ಯಾರ್ಥಿಗಳ ಬೌದ್ಧಿಕ ವಿಕಾಸಕ್ಕೆ ವಿಜ್ಞಾನವು ಪೂರಕ ಆಗಿರ್ತದೆ ಅಂತ ಹೇಳ್ಬೋದು. ಅಂದರೆ ವಿದ್ಯಾರ್ಥಿಗಳಲ್ಲಿ ಜ್ಞಾನಾತ್ಮಕ ಮೌಲ್ಯವನ್ನು ಹೆಚ್ಚಿಸಲಿಕ್ಕೆ ಈ ಒಂದು ಭೌತಿಕ ಮೌಲ್ಯ ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ವೃತ್ತಿ ಮೌಲ್ಯ. ಇಂದಿನ ಯುಗದಲ್ಲಿ ಶಿಕ್ಷಣದ ಮೂಲಕ ಎಲ್ಲ ಮಕ್ಕಳಿಗೆ ಉದ್ಯೋಗ ಆರಿಸಿಕೊಳ್ಳಲು, ಅಂದರೆ ಈಗ ಸೈನ್ಸ್ ಮಾಡಿದಾಗ ಹೆಚ್ಚು ಅಪರ್ಚುನಿಟಿ ಇರ್ತಾವಂತ ಹೇಳ್ತಾರಲ್ಲ, ಸೊ ಸೈನ್ಸ್ ಮಾಡಿದವರಿಗೆ ಕಂಪಲ್ಸರಿ ಜಾಬ್ ಸಿಗ್ತಾವೆ, ಅವ್ರಿಗೆ ಹೆಚ್ಚು ಅವಕಾಶ ಇರ್ತಾವೆ, ಅಂದರೆ ವೃತ್ತಿಗಳಲ್ಲಿ ಅವರಿಗೆ ಭಾಳಷ್ಟು ಅನುಕೂಲ ಆಗ್ತದೆ ಅಂತಲೇ ಹೇಳ್ತಾರೆ. ಹಾಗಾಗಿ ಇದು ವೃತ್ತಿಯು ಸಹ ವಿಜ್ಞಾನ ಅನ್ನೋದು ಬಹಳಷ್ಟು ಉಪಯುಕ್ತ ಆಗಿದೆ. ಸೊ ವೈಜ್ಞಾನಿಕ ಪದ್ಧತಿ ಹಂತಗಳು ಯಾವ್ಯಾವ ನೋಡ್ಕೊಂಬರೋಣ ಬರ್ರಿ. ಫಸ್ಟ್ ಬಂದುಬಿಟ್ಟು ಸಮಸ್ಯೆಯನ್ನು ನಾವು ಏನು ಮಾಡಬೇಕು, ಗುರುತಿಸಬೇಕು. ಯಾವುದೇ ಒಂದು ವೈಜ್ಞಾನಿಕ ಪದ್ಧತಿ ಮಾಡುವಾಗ ನಾವು ಫಸ್ಟ್ ಏನು ಮಾಡಬೇಕು, ಸಮಸ್ಯೆಯನ್ನು ಗುರುತಿಸಬೇಕು. ಯಾವ ಕಡೆ ಸಮಸ್ಯೆ ಅದ ನಮ್ಮಲ್ಲಿ ಅಂತೇಳಿ.
ತದನಂತರ ಆ ಒಂದು ಸಮಸ್ಯೆಯನ್ನು ಗುರುತಿಸಿದ ನಂತರ ಅದಕ್ಕೆ ಒಂದು ವ್ಯಾಖ್ಯೆ ಕೊಡಬೇಕು, ಯಾವ ರೀತಿಯಾಗಿ ಈ ಸಮಸ್ಯೆ ಬಂದದ ಅಂತೇಳಿ. ನೆಕ್ಸ್ಟ್ ಅದರ ವಿಶ್ಲೇಷಣೆ ಮಾಡಬೇಕು. ಒಂದು ಒಂದು ಭಾಗಗಳು ಸಹ ನಾವು ವಿಶ್ಲೇಷಣೆ ಮಾಡಿದಾಗ ನಮಗೆ ಸಮಸ್ಯೆ ಬೇಗ ಅರ್ಥ ಆಗಲಿಕ್ಕೆ ಈಸಿ ಆಗ್ತದೆ. ಮತ್ತು ಆ ಒಂದು ಸಮಸ್ಯೆಗೆ ಹಲವಾರು ರೀತಿಯಲ್ಲಿ ನಾವು ಅಂಶಗಳನ್ನು, ದತ್ತಾಂಶಗಳನ್ನು ಸಂಗ್ರಹ ಮಾಡಿ, ಆ ಸಂಗ್ರಹ ಮಾಡಿದ ದತ್ತಾಂಶಗಳನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾದ ಮುಂದಾಗುವ ಊಹೆಗಳನ್ನು ರಚಿಸಿಕೊಂಡು ಆ ಊಹೆಗಳಿಗೆ ಸರಿಯಾದ ಪ್ರಾಕಲ್ಪನೆಯನ್ನು ಆಯ್ದುಕೊಂಡು ತತ್ವ ನಿರೂಪಣೆ ಮಾಡಿ ತದನಂತರ ಅದಕ್ಕೆ ಅನ್ವಯ ಮಾಡ್ತೀವಲ್ಲ, ಇದು ಬಂದು ವೈಜ್ಞಾನಿಕ ಪದ್ಧತಿಯ ಹಂತಗಳಾಗಿರ್ತವೆ. ಸೊ ಒಂದಕ್ಕೊಂದು ಹಂತಗಳಿಗೂ ಸಹ ಇಲ್ಲೇನಿರ್ತದ ಲಿಂಕ್ ಇರ್ತದೆ. ಹಾಗಾಗಿ ನಾ ಈ ರೀತಿಯಾಗಿ ಹೇಳ್ದೆ. ನೆಕ್ಸ್ಟು ವೈಜ್ಞಾನಿಕ ಮನೋಭಾವನೆಗಳನ್ನು ವಿದ್ಯಾರ್ಥಿಗಳಲ್ಲಿ ಬಳಸಬಹುದಾದ ಮಾರ್ಗಗಳು. ಯಾವ ರೀತಿಯಾಗಿ ಮಕ್ಕಳಿಗೆ ನಾವು ಈ ಒಂದು ವೈಜ್ಞಾನಿಕ ಮನೋಭಾವನೆ ಬೆಳೆಸಬೇಕು ಅಂದರೆ, ಬೋಧನೆಯಲ್ಲಿ ಕಾರಣ ಪರಿಣಾಮಗಳಿಗೆ ವೈಜ್ಞಾನಿಕ ಕಾರಣಗಳನ್ನು ನೀಡಿ ಬೋಧನೆ ಕೈಗೊಳ್ಳಬೇಕು. ಯಾವುದೇ ಈಗ ಸೈನ್ಸ್ ಆದಂದಾಗ ಅಲ್ಲಿ ಪರ್ಟಿಕ್ಯುಲರ್ ಆದ ರೀಸನ್ ಕೊಟ್ಟಾಗ ಮಾತ್ರ ಅವರಿಗೆ ಏನಾಗ್ತದೆ ಅಂತಂದರೆ ಬೋಧನೆಯಲ್ಲಿ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟು ವೈಜ್ಞಾನಿಕ ಪುಸ್ತಕಗಳು, ದಿನಪತ್ರಿಕೆಗಳು ಮತ್ತು ವಿಜ್ಞಾನ ಜೀವನ ಚರಿತ್ರೆಯ ಪುಸ್ತಕ ಓದಲು ಪ್ರೋತ್ಸಾಹ ನೀಡಬೇಕು. ಸೊ ಹೆಚ್ಚಿನ ವಿಜ್ಞಾನ ನಮ್ಮಲ್ಲಿ ತೊಡಗಿಸ್ಬೇಕಂತಂದ್ರೆ ನಾವು ಹೆಚ್ಚು ಹೆಚ್ಚು ಅದರ ಕಡೆ ಒಲವನ್ನು ಮೂಡಿಸ್ಲಿಕ್ಕೆ ಮಕ್ಕಳಿಗೆ ಸಹಾಯ ಮಾಡಬೇಕು. ನೆಕ್ಸ್ಟು ವಿದ್ಯಾರ್ಥಿಗಳಿಗೆ ಮೂಢನಂಬಿಕೆಗಳ ಬಗ್ಗೆ ಚರ್ಚಿಸಿ ವೈಜ್ಞಾನಿಕ ಕಾರಣಗಳನ್ನು ತಿಳಿದುಕೊಳ್ಳಲು ಸಹಾಯ ಮಾಡಬೇಕು. ಕೆಲವೊಬ್ಬರು ಜಾದು ಮೂಢನಂಬಿಕೆ ಮಾಡ್ತಾರಲ್ಲ, ಸೊ ಅದು ವಿದ್ಯಾರ್ಥಿಗಳಿಗೇನು ಗೊತ್ತಿರಲ್ಲ, ಅವ್ರು ಅದೇ ಕರೆಕ್ಟ್ ಅಂತ ಅಂದ್ಕೊಂಡಿರ್ತಾರೆ. ನಾವೇನು ಮಾಡಬೇಕು, ಅದ್ರ ಬಗ್ಗೆ ಮೂಲ ಕಾರಣಗಳನ್ನು ತಿಳಿಸಿ ಅವರಿಗೆ ಅದ್ರ ಬಗ್ಗೆ ಏನಂತಂತಂದರೆ ಸರಿಯಾದ ಮಾಹಿತಿಯನ್ನು ಕೊಡಲಿಕ್ಕೆ ಸಹಾಯ ಮಾಡಬೇಕು. ನೆಕ್ಸ್ಟು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಮನೋರಂಜನಾ ಚಟುವಟಿಕೆಗಳು, ಆಟಗಳನ್ನು ಆಡಿಸೋದ್ರ ಮೂಲಕ ಅವರಿಗೆ ವಿಜ್ಞಾನದ ಕಡೆಗೆ ಸೆಳೀಲಿಕ್ಕೆ ಸಹಾಯ ಆಗ್ತದೆ. ನೆಕ್ಸ್ಟು ಮಕ್ಕಳ ಅಭಿರುಚಿಗೆ ತಕ್ಕಂತೆ ವೈಜ್ಞಾನಿಕ ಹವ್ಯಾಸಗಳನ್ನು ಬೆಳೆಸಬೇಕು. ಅಂದರೆ ಅವರಿಗೆ ಸೈನ್ಸ್ ಲ್ಯಾಬಿಗೆ ಕರ್ಕೊಂಡು ಹೋಗೋದು, ಈ ರೀತಿಯಾಗಿ ಹೊಸ ಹೊಸ ಕ್ರಿಯೇಟಿವ್ ಆಗಿ ಅವರಲ್ಲಿ ಈ ಒಂದು ವಿಜ್ಞಾನದ ಬಗ್ಗೆ ಹೆಚ್ಚು ಒಲವನ್ನು ಮೂಡಿಸಬೇಕು. ನೆಕ್ಸ್ಟ್ ಬಂದು ವಿಜ್ಞಾನ ಸಂಘದ ಮೂಲಕ ಸಹಪಠ್ಯ ಚಟುವಟಿಕೆಗಳಾದ ರಸಪ್ರಶ್ನೆ ಕಾರ್ಯಕ್ರಮ ಮತ್ತು ಕ್ಷೇತ್ರ ಭೇಟಿ ನೀಡುವುದರಿಂದ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಹೆಚ್ಚಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಶಾಲೆಯಲ್ಲಿ ವಿಜ್ಞಾನ ವಸ್ತು ಸಂಗ್ರಹಾಲಯವನ್ನು ಸ್ಥಾಪಿಸಿ ವೈಜ್ಞಾನಿಕ ವಸ್ತುಗಳ ಸಂಗ್ರಹಣೆ ಮಾಡುವುದು. ಅಂದರೆ ಮಕ್ಕಳಿಗೆ ಏನು ಮಾಡಬೇಕು, ನಾವು ಚಟುವಟಿಕೆ ಕೊಡಬೇಕು. ಏನಾದರೂ ಶಾಲೆಯಲ್ಲಿ ಸೈನ್ಸ್ ರಿಲೇಟೆಡ್ ಇದ್ದಿದ್ದು ಫೇರ್ ಅಂದರೆ ಸೈನ್ಸ್ ಜಾತ್ರೆ ಈ ರೀತಿಯಾಗಿ ಅಳವಡಿಸಿ ಅವರಲ್ಲಿರೋ ಹೊಸ ಹೊಸ ಚಟುವಟಿಕೆ ಮತ್ತು ಕೌಶಲ್ಯಗಳನ್ನು ನಾವು ಇದ್ರ ಮೂಲಕ ಅವರಿಗೆ ಹೊರಗಡೆ ಎಳೆಯಲು ಸಹಾಯಕ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೂ ಈ ಒಂದು ವೈಜ್ಞಾನಿಕ ಮನೋಭಾವನೆಯ ಲಕ್ಷಣಗಳು ಮತ್ತು ತತ್ವಗಳು ಮತ್ತು ಅದರ ಮೌಲ್ಯಗಳ ಬಗ್ಗೆ ನಿಮಗೆ ಇಷ್ಟ ಆದಲ್ಲಿ ಈ ಒಂದು ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.